Rupesh ನನ್ನ ಪಂಡ್ರೆ ಬಾಕಿಲ್ಲದ ಅಜ್ಜಿ ನಿಗುಲ್ ಕೇಂದ್ರ ಕ್ವಶನ್ ಕನ್ನಡ ಏನ್ ಎಂಕ್ ಅರ್ಥ ಆಪುಂಡು ಕನ್ನಡ ಪಾತೆರುಜಿ ಎಲ್ಲಿರ್ದಿಂಚಿ ಇಲ್ಲ Tulu ಪಾತೆರ್ದೆ ಮಲ್ಲ ಮಲ್ಲ ಆತೀನಿ. But any questions from your side, I am more than willing to answer. Very very happy Rupesh ಎಂಚ ಫಿಲ್ಮ್ ಮಲ್ತೊಂದುಲ್ಲೆ, ಸ್ಕೇಲ್ ಆದುಪ್ಪಾಡು, ಶಾರ್ಟ್ಸ್ ಆದುಪ್ಪಾಡು. I am very observant. ಯಾನ್ ವರ ಏರೆಗ್ಲ ಅಂದ್ ಪಂಡೆಡ ಐಟ್ ಬೊಕ್ಕ ಯಾನ್ ಡಿರೆಕ್ಷನ್ ಡಿಪಾರ್ಟ್ಮೆಂಟ್ ಎಪ್ಪಲ ಇಂಟರ್ಫಿಯರ್ ಆಪುಜಿ. ಯಾನ್ ಎನ್ನ ಕೆಲಸ ಮಲ್ತು ಪೋಪಿನಿ because it's his talent that has to showcase, his talent that has to be seen. ಮಾತ್ರ ಖುಷಿ ಆಂಡ್ ಯಾನ್ ಇಡೆ ಬರ್ತದೆ ಫಸ್ಟ್ ಟೈಮ್ ಇಡೆ ಬರ್ತದೆ ಶೂಟ್ ಮಲ್ತದೆ. ತುಳುವೆ ಪಣ್ಣಾಗ, ಸೌತ್ ಕ್ಯಾನ್ರಾ ಪಣ್ಣಾಗ, ಮ್ಯಾಂಗ್ಳೂರ್ ಪಣ್ಣಾಗ ಎನ್ನ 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 ಲೈಫ್ ಉಂದು. ದಾಯೆಗ್ ಯಾನ್ಲ ಪುಟ್ಟುದಿನ ಮೂಲೆ ಮುಲ್ಕಿಡ್ ಬಪ್ಪನಾಡು ಪುಟ್ಟುದು ಮಲ್ಲ ಮಲ್ಲ ಬೊಂಬಾಯಿಡ್ ಆತೀನಿ. ಮಾತ್ರ ವರ್ಷ ವರ್ಷ ಮೂಜಿ ನಾಲ್ಕು ಸರ್ತಿ ವರ್ಷ ಬರ್ಪೆಲ ಬರ್ಪೆ ಯಾನ್. So I love my Tulunad, I love Mangalore and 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 I'm very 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 proud Tuluva. That much I can always say, and you'll always see ಏಪಲ ತುಳುವಾರ್ ನಿಕುಲು. ಯಾನ್ ಮಂಗಳೂರದ ವಿಷಯ ನಮ್ಮ ವಿಷಯ ಪಾತೆರ್ನಾಗ ಒಂಜಿ with with a feeling of pride and a sense of pride. ಎನ್ನಲ ಮನಸ್ಸುಡುಂಡು ಈತ್ ಪೊರ್ಲುದ ಒಂದು location, such a beautiful location, ಮೂಲು ಶೂಟ್ಸ್ಲ ಆವೊಡು. ಐಕಾತ್ರ ಎನ್ನ ದೋಸ್ತಿಲ್ಡ ಯಾನ್ ಪನೊಂದು ಪನೊಂದೆ ಉಪ್ಪುಂಡು, ಮಿಥುಂಡಲ ಯಾನ್ ಪನೊಂದೆ ಉಪ್ಪುಂಡು, Mithun encourage everything, whether it's I T, whether it's the beaches, whether it's transport, rail add, plane add, airport add, uh, you know, uh, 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 everything is there in this beautiful uh, city. Uh, ಎನ್ನ ಮನಸ್ಸು ಯಾನೊಂದು ಫಿಲ್ಮ್ ಮಲ್ದಿನಿ just to show the world Ki our cinema is not small and nor is our heart, you know, and uh, that's what I want. ಅಂದಂದು ದುಂಬುಡು ದಿಂಚುಂಡು ಯಾನ್ ಮೂಜಿ ನಾಲ್ ವರ್ಷ ದುಂಬು ಪಂತೆಲ್ಲ ಯಾನ್ ಮಲ್ಪುವೆ. ಸಬ್ಜೆಕ್ಟ್ ಎಡ್ಡೆ ಉಪ್ಪೊಡು. ನೆಟ್ಟಿ ಯಾನ್ of course guest appearance, you know, Rupesh is the hero of the film, the subject belongs, ಮಾತೆರೆಗ್ಲ belong ಮಲ್ಪೊಡು. ಮಾತ್ರ ಎನ್ನ ಮನಸ್ಸು ಇತ್ತೆಲ್ಲ ಉಂಡು, ಯಾನ್ ಮೊರನ್ಲ ಪನೊಂದಿತ್ತೆ ಎಂಕೊಂಜಿ Tulu ಕಾಮಿಡಿ ಮಲ್ಪೊಡು, ಫುಲ್ ಫ್ಲೆಜ್ಡ್ ಮಲ್ಪೊಡು ಅಂದ್ ಮಲ್ ಮನಸ್ಸು. ದಾಯೆಗ್ ಎಂಕುಲ್ಲ ಎಂಕ್ಲೆಗ್ಲ ಫಾರ್ವರ್ಡ್ಸ್ ಬನ್ನಾಗ, ಆ Tulu ಫಾರ್ವರ್ಡ್ಸ್ ಬನ್ನಾಗ ಎಂಕುಲು ಮಾತೆರೆಗ್ಲ ಫಾರ್ವರ್ಡ್ ಮಲ್ತೊಂದು ಉಪ್ಪುವೆ. ಯಾನ್ ನಮ್ಮ ಆ್ಯಕ್ಟರ್ ನಕ್ಲೆಗ್ಲ ಮಾತೆರೆಗ್ಲ Tulu ತಕ್ಲೆಗ್ ಮಾತೆರೆಗ್ಲ ಫಾರ್ವರ್ಡ್ ಮಲ್ಪೆ, ಫ್ಯಾಮಿಲಿಲ ಫಾರ್ವರ್ಡ್ ಮಲ್ತೊಂದು ಉಪ್ಪುಂಡು. ಐಕಾತ್ರ ಎಂಕೊಂಜಿ Hera Pheri of course is a legendary film, ಮಾತ್ರ ಅಂಚಿನ ಸಿಂಪಲ್ ಫಿಲ್ಮ್ ಮಾತ್ರ ಒಂಜಿ ಫುಲ್ ಫ್ಲೆಜ್ ಕಾಮಿಡಿ ಫಿಲ್ಮ್ ಮಲ್ಪೊಡುಂದು ಮಸ್ತ್ ಮನಸ್ಸುಂಡು, you know, because that can become popular, that can go global and can work global.